ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದರೂ ನಮ್ಮ ಮಿರರ್ ಒಂದು ಅಷ್ಟು ಚೆನ್ನಾಗಿ ಕ್ಲೀನೇ ಆಗೋದಿಲ್ಲ. ಅಂದರೆ ಏನು ವಿನೆಗರ್ ಹಾಕಿ ಇಲ್ಲ ವಾಷಿಂಗ್ ಪೌಡರ್ ಮತ್ತು ಅಡಿಗೆ ಸೋಡಾ ಏನು ಹಾಕಿದರೂ ಒಂದು ಒಂದು ದಿವಸ ಚೆನ್ನಾಗಿ ಕ್ಲೀನ್ ಇರುತ್ತೆ, ಮರು ದಿವಸ ಅದೇ ಥರ ಆಗುತ್ತಲ್ಲ. ಅದಕ್ಕೆ ನಾನಿವತ್ತೊಂದು ನಿಮಗೆ ಸುಲಭವಾದ ಒಂದು ಏನು ಇದಿಲ್ಲ ನೋಡಿ, ಈಸಿ ಮೆಥಡ್. ಸ್ವಲ್ಪ ನೀರು ಹಾಕಿ ಅದಕ್ಕೆ ಒಂದೆರಡು ಚಮಚ ಉಪ್ಪು ಹಾಕಿದರೆ ಆಯಿತು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ನಾವು ಕನ್ನಡಿಗೆ ಒರೆಸಿದರೆ ಆಯಿತು. ಕೈಯಲ್ಲಿ ಬೇಕಾದರೂ ಒರೆಸ್ಬೋದು, ಇಲ್ಲ ಬಟ್ಟೆಯಲ್ಲಿ ಬೇಕಾದರೂ, ಇಲ್ಲ ಪೇಪರಲ್ಲಿ ಯಾವುದರಲ್ಲಿ ಬೇಕಾದರೂ ಒರೆಸ್ಬೋದು. ತುಂಬ ನೀಟಾಗಿ ಒರೆಸಿದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಅದು ಕ್ಲಿಯರ್ ಆಗುತ್ತೆ. ಅಂದರೆ ಇದೆಲ್ಲ ಸೋಡಾ ಪುಡಿ ವಿನೆಗರ್ ಎಲ್ಲ ಅಗತ್ಯವಿಲ್ಲ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ನಮ್ಮದು ಕೂಡ ತುಂಬ ಕೊಳೆಯಾಗಿದೆ. ಅದು ಅದು ಆಗ್ತಾನೆ ಇರುತ್ತೆ. ಕನ್ನಡಿ ಅಂದರೆ ಅದು ನೀರೆಲ್ಲ ಬಿದ್ದು ಕೊಳೆ ಆಗ್ತಾ ಇರುತ್ತಲ್ಲ ನೋಡಿ, ಎಷ್ಟು ಕ್ಲೀನ್ ಆಗ್ತಾ ಬಂತು ನೋಡಿ. ಕೈಯಲ್ಲಿ ಬೇಕಾದರೂ ಇದು ಮಾಡ್ಬೋದು. ನೀವು ಬೆಳಿಗ್ಗೆ ಒಂದು ಹಲ್ಲುಜ್ಜುವಾಗ ಯಾವಾಗಾದರೂ ಅದನ್ನು ಕ್ಲೀನ್ ಮಾಡ್ಬೋದು. ಅದೇ ನಾವು ಉಪ್ಪಿನಲ್ಲಿ ಸ್ವಲ್ಪ ಬಾಯೆಲ್ಲ ಗಾರ್ಗ್ಲಿಂಗ್ ಮಾಡ್ತೀವಲ್ಲ, ಅದೇ ನೀರಲ್ಲಿ ಸ್ವಲ್ಪ ಕನ್ನಡಿಯನ್ನು ಒರೆಸಿದರೆ ಆಯಿತು, ಅಷ್ಟು ನೀಟಾಗಿ ಬರುತ್ತೆ ನೋಡಿ, ಕ್ಲೀನ್ ಆಯಿತು. ತುಂಬ ಚೆನ್ನಾಗಿ. ಈ ಉಪಾಯ ಬಹುಶಃ ಯಾರು ಹೇಳಿಲ್ಲ ಅಂತ ಅನ್ನಿಸುತ್ತೆ. ತುಂಬ ಈಸಿ ಮೆಥಡು. ಅದು ಇದು ಎಲ್ಲ ಸೋಡಾ ಹುಡಿ ವಿನೆಗರ್ ಎಲ್ಲ ಹಾಕುವ ಅಗತ್ಯ ಇಲ್ಲ. ಡಿಟರ್ಜೆಂಟ್ ಎಲ್ಲ ಒಮ್ಮೆ ಹಾಕಿದರೆ ಅದು ಚೆನ್ನಾಗಿ ಆಗುತ್ತೆ, ಮತ್ತೆ ನೋಡುವಾಗ ಹಾಗೆ ಇರುತ್ತಲ್ಲ. ಇದನ್ನು ಹಾಕಿ ನೋಡಿ ಒಮ್ಮೆ. ಆಮೇಲೆ ನಾವು ಅಂಗಡಿಯಿಂದ ಕೊತ್ತಂಬರಿ ಸೊಪ್ಪು ತರ್ತೇವೆ. ಕೊತ್ತಂಬರಿ ಸೊಪ್ಪು ಅಂದರೆ ನೋಡಿ, ಅದರಲ್ಲಿ ಬೇರೆಲ್ಲ ಇರುತ್ತೆ, ಅದರಲ್ಲಿ ಮಣ್ಣೆಲ್ಲ ಇರುತ್ತಲ್ಲ. ನಾವೇನು ಮಾಡ್ತೇವೆ ಅಂದರೆ ಅದ್ರ ಬೇರನ್ನೆಲ್ಲ ಬಿದ್ದು ಅದನ್ನು ಕಟ್ ಮಾಡಿ ಬಿಸಾಕ್ತೇವೆ, ಆಮೇಲೆ ಅಡುಗೆ ಉಪಯೋಗಿಸ್ತೀವಲ್ಲ, ಹಾಗೆ ಮಾಡೋದು. ಇದು ಪುದೀನ ನೋಡಿ, ಇದರಲ್ಲೂ ಕೂಡ ಬೇರಿದೆ. ನಾವೇನು ಮಾಡಬೇಕಂದ್ರೆ ಬೇರಿನ ಒಂದು ಪ್ಲೇಸನ್ನು ಬಿಟ್ಟು ನೋಡಿ, ನಾನು ಹೇಳ್ತಾ ಇದ್ದೇನೆ ನೋಡಿ, ಇಷ್ಟು ಜಾಗ ಬಿಟ್ಟು ಕಟ್ ಮಾಡಿದರೆ ಆಯಿತು. ಆಮೇಲೆ ಅದನ್ನು ಯಾವುದಾದ್ರೂ ಒಂದು ಪಾಟಲ್ಲಿ ಇಲ್ಲ ನೆಲದಲ್ಲಿ ಬೇಕಾದರೂ ನೆಡ್ಬೋದು. ಇವಾಗ ಇವಾಗ ಮಳೆಗಾಲ ಅಲ್ಲ, ಸ್ವಲ್ಪ ಮಳೆ ಜಾಸ್ತಿ ಇದ್ದರೆ ಅದು ಹಾಳಾಗಿ ಸಾಯುತ್ತೆ, ಅದು ನೀರು ಜಾಸ್ತಿ ಆದರೂ ಕೂಡ ಸಾಯುತ್ತೆ. ಅದಕ್ಕೆ ನಾವು ಕುಂಡದಲ್ಲಿ ಏನಾದರೂ ಚಟ್ಟಿಯಲ್ಲಾಂದರೆ ಇದ್ದರೆ ನಿಮ್ಮ ನಿಮ್ಮಲ್ಲಿ ಇಂಡೋರಲ್ಲಿ ಮನೆಯಲ್ಲಿ ಕೂಡ ಒಳಗೆ ಕೂಡ ಇಟ್ಕೋಬೋದು, ಇಲ್ಲ ಹೊರಗಡೆ ಕೂಡ ಇಡ್ಬೋದು. ಸ್ವಲ್ಪ ನೀರು ನಾನಂದರೆ ಅಡಿಕೆ ಸಿಪ್ಪೆ ಮತ್ತು ಇದರದ್ದು ಸಿಪ್ಪೆ ಎಲ್ಲ ಹಾಕಿದ್ದೇನೆ, ಅಂದರೆ ತೆಂಗಿನಕಾಯಿದು ಸಿಪ್ಪೆ ಎಲ್ಲ ಅಡಿಗೆ ಹಾಕಿ ಆಮೇಲೆ ಅದ್ರ ಮೇಲ್ಗಡೆ ಮಣ್ಣು, ಆಮೇಲೆ ಸುಡು ಮಣ್ಣೆಲ್ಲ ಹಾಕಿದ್ದೇನೆ. ಅದನ್ನು ನೆಟ್ಟುಬಿಟ್ರೆ ಆಯಿತು. ಒಂದು ಹತ್ತು ಹದಿನೈದು ದಿವಸದಲ್ಲಿ ಪುನಃ ನಿಮಗೆ ಸೊಪ್ಪು ಕೊಯ್ಯೋದಕ್ಕೆ ಸಿಗುತ್ತೆ ಕೊತ್ತಂಬರಿ ಸೊಪ್ಪು. ಅಂಗಡಿಯಿಂದ ಸಡನ್ ಕೆಲವೊಮ್ಮೆ ನಮ್ಮ ಮನೆಯಲ್ಲಿ ಮುಗ್ದು ಹೋಗಿರುತ್ತಲ್ಲ, ಆವಾಗ ಇದು ತುಂಬ ಬೆಸ್ಟ್ ಉಪಾಯ. ಹೀಗೆ ಮಾಡಿ. ಪುದೀನ ಕೂಡ ಹೀಗೆ ಮಾಡ್ಬೋದು. ನಾನು ಪುದೀನ ಒಂದು ಗಿಡ ಅದರಲ್ಲಿ ನೆಟ್ಟಿದ್ದೇನೆ, ಅದು ಸ್ವಲ್ಪ ಇದಾಗ್ತಾ ಬಂದಿದೆ ಅಷ್ಟೇ, ಚಿಗುರ್ತಾ ಬಂದಿದೆ. ಅದು ಬೇರು ಸಮೇತ ಇರೋದ್ರಿಂದ ಅದು ತುಂಬ ಈಸಿ, ಅದರಲ್ಲಿ ಮಣ್ಣೆಲ್ಲ ಇರುತ್ತಲ್ಲ, ಅದರಿಂದ ಅದೇನು ಆಗೋದಿಲ್ಲ. ಮತ್ತು ಜಾಸ್ತಿ ನೀರು ಹಾಕಬೇಡಿ, ಜಾಸ್ತಿ ನೀರು ಹಾಕಿದರೆ ಕೊಳೆತು ಹೋಗುತ್ತೆ. ನೋಡಿ ಇದು ಪುದೀನ ನೋಡಿ ಬರ್ತಾ ಉಂಟು, ತುಳಸಿ ಗಿಡದ ಹಾಗೆ ಕಾಣಿಸ್ತಾ ಉಂಟು. ತುಂಬ ಚೆನ್ನಾಗಿ. ಇದೊಂದು ಬೆಸ್ಟ್ ಉಪಾಯ. ನಮಗೆ ಬಿಸಾಡೋದಕ್ಕಿಂತ ಈ ಥರ ಮಾಡ್ಬೋದು. ನೀರು ಚಿಮುಕಿಸಿದರೆ ಆಯಿತು. ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕಬೇಡಿ, ಜಾಸ್ತಿ ನೀರು ಹಾಕಿದರೆ ಗಿಡ ಕೊಳೆತು ಹೋಗುತ್ತೆ. ಅದು ಇವಾಗಂತೂ ಮಳೆಗಾಲ ಅಲ್ವಾ, ಹೊರಗಿಡುವ ಹಾಗಿಲ್ಲ, ಸ್ವಲ್ಪ ಒಳಗೆ ಇಟ್ಟು ಇದು ಮಾಡ್ಬೋದು. ಅದು ತುಂಬ ಸ್ಮೂತ್. ಹಾಗೆ ನೋಡಿ ಬ್ಯಾಟರ್, ಇದು ಹಿಟ್ಟು, ಹಿಟ್ಟನ್ನು ಅದು ಹುಳಿ ಬರುತ್ತೆ ಒಂದು ಎರಡು ದಿವಸ ಆದರೆ ನಾವು ಇದರಲ್ಲಿ ಇಟ್ಟರು, ಫ್ರಿಜ್ಜಲ್ಲಿ ಇಟ್ಟರು ಕೂಡ ಹುಳಿ ಬರುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಒಂದು ಚಮಚ ಸಕ್ಕರೆ ಹಾಕಿದರೆ ಆಯಿತು. ಇದು ಅಂತ ಎಲ್ರಿಗೂ ಗೊತ್ತಿರ್ಬೋದು.
ಆದರೂ ನಾನು ಇನ್ನೊಮ್ಮೆ ನೆನಪು ಮಾಡ್ತಾ ಇದ್ದೀನಿ, ಒಂದು ವೇಳೆ ಯಾರಾದರೂ ಹೇಳಿಲ್ಲ ಗೊತ್ತಿಲ್ಲ ಅಂದರೆ ಒಂದು ಸಕ್ಕರೆ ಹಾಕಿದರೆ ಅದರದ್ದು ಹುಳಿ ಎಲ್ಲ ಹೋಗುತ್ತೆ. ಇನ್ನು ಈ ಇದು ಇದೇ ಹಿಟ್ಟನ್ನು ನಾವು ಹೇಗೆ ಮಾಡ್ಬೋದು ಅಂದರೆ, ಉಳಿದಿರೋ ಅನ್ನ ಇದೆಯಲ್ಲ, ನಾನೊಮ್ಮೆ ತೋರಿಸಿದ್ದೆ, ಸ್ವಲ್ಪ ಅನ್ನ ಎಲ್ಲ ಉಳಿದಿದ್ದರೆ ಅದನ್ನು ನಾವು ಸ್ಟೀಮಲ್ಲಿ ಬಿಸಿ ಮಾಡ್ಬೋದು ಅಂತ. ಇಲ್ಲಾಂದರೆ ನೋಡಿ ದೋಸೆ ಇಡ್ಲಿಗೆಲ್ಲ ಇದನ್ನು ಹಾಕ್ಬೋದು. ನಮಗೆ ಇದು ಈಸ್ಟ್ ಇಲ್ಲ ಸೋಡಾ ಹುಡಿ ಎಲ್ಲ ಹಾಕುವ ಅಗತ್ಯವೇ ಇಲ್ಲ, ಇದಕ್ಕೆ ಹಾಕಿದರೆ ಆಯಿತು. ನಾವು ದೋಸೆಗೆಲ್ಲ ಹಾಕೋದಿದ್ರೆ ಸ್ವಲ್ಪ ಅನ್ನ ಕೂಡ ಹಾಕ್ಕೊಡ್ಬೋದು. ಜಾಸ್ತಿ ಅನ್ನ ಹಾಕೋಬಾರ್ದು, ಆದರೆ ಇಡ್ಲಿಗಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಅಂದರೆ ಎರಡು ಕಪ್ ರೈಸ್ ಇದ್ದರೆ ಒಂದು ಕಪ್ಪು ಅನ್ನ ಕೂಡ ಹಾಕ್ಕೋಬೋದು. ಅದರಲ್ಲೂ ಕೂಡ ಹಿಂದಿನ ದಿವಸದ ಅನ್ನ ಆದರೆ ಇನ್ನೂ ಚೆನ್ನಾಗಿರುತ್ತೆ, ಫರ್ಮೆಂಟೇಷನ್ಗೆ ತುಂಬ ಚೆನ್ನಾಗಾಗುತ್ತೆ. ಇಡ್ಲಿ ಅಂತೂ ಉಬ್ಬಿ ಬರುತ್ತೆ ಅದು. ಹಿಂದಿನ ಕಾಲದಲ್ಲೆಲ್ಲ ಅಕ್ಕಿಯನ್ನು ಮತ್ತು ಉದ್ದಿನ ಬೇಳೆಯನ್ನು ಬೇರೆ ಬೇರೆ ಸಪರೇಟಾಗಿ ಇಟ್ಟು ನೀರಲ್ಲಿ ಹಾಕಿ ಆಮೇಲೆ ಅದನ್ನು ಸಪ್ರೇಟಾಗಿ ಗ್ರೈಂಡ್ ಮಾಡಿ ಆಮೇಲೆ ಅದಕ್ಕೆ ಹಾಕ್ತಾಯಿದ್ರು. ಹಾಗೆ ಚೆನ್ನಾಗಿ ಬರ್ತಾಯಿತ್ತು. ಅದರ ಬದಲು ಹೀಗೆ ಕೂಡ ಮಾಡ್ಬೋದು. ಅನ್ನ ಹಾಕಿದರೆ ಇನ್ನೂ ಉಬ್ಬಿ ಬರುತ್ತೆ.